Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ varahi ಅಮ್ಮನವರ ಒಂದು ಕಾರ್ಯಸಿದ್ಧಿ ಅಂತ ಆಗುವಂಥ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ನ ಎಲ್ಲರೂ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಯಾರಿಗೆಲ್ಲ ಇವಾಗ ಅರ್ಧಂಬರ್ಧ ಕೆಲಸಗಳು ನಿಂತೋಗಿದೆ ನಮ್ಮದು ಅನ್ನೋವಂಥವ್ರು ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಯಾವ ದಿನದಂದು ಹೇಳ್ಕೊಳ್ಬೇಕು ಅನ್ನೋವಂಥದ್ದು ಏನೂ ಇರೋದಿಲ್ಲ. ಆದರೆ ನೀವು ಹೆಣ್ಮಕ್ಳಾಗಿದ್ದರೆ ನಿಮ್ಮದು ಮಂತ್ಲಿ ಪ್ರಾಬ್ಲಮ್ ಇರುವಾಗ ಹೇಳ್ಕೊಳ್ಬೇಡಿ. ಮತ್ತು ನೀವು ಇವಾಗ ಚಿಕನ್ ಮಟನ್ ಆ ಥರ ತಿಂದಿರುವಂಥ ಸಂದರ್ಭದಲ್ಲಿ ಹೇಳ್ಕೊಳ್ಬೇಡಿ. ಮಂತ್ರವನ್ನು ಉಚ್ಚರಿಸಿದ ನಂತರದಲ್ಲಿ ನೀವು ತಿನ್ಕೊಳ್ಬಹುದು, ಏನೂ ತೊಂದರೆ ಇಲ್ಲ. ಆದರೆ ನೀವು ತಿಂದುಬಿಟ್ಟು ಮಂತ್ರವನ್ನು ಹೇಳೋ ಹಾಗಿಲ್ಲ. ನೀವು ಈ ಮಂತ್ರವನ್ನು ನೀವು ಹಾಸಿಗೆನಲ್ಲಿ ಸಹ ಹೇಳ್ಬಹುದು, ಇಲ್ಲ ನಿಮ್ಮದು ಯಾವಾಗ ಒಂದು ಬಿಡುವಿನ ಸಮಯ ಇರುತ್ತಲ್ಲ ಆವಾಗ ಹೇಳ್ಬೋದು. ಇದೇ ಸಮಯ ಅಂತ ಇಲ್ಲ. ಆದರೆ ಇವೆರಡು ಮಾತ್ರ ನೀವು ಫಾಲೋ ಅಪ್ ಮಾಡಬೇಕಾಗತ್ತೆ. ನೀವು ಹೆಣ್ಮಕ್ಳಾಗಿದ್ದರೆ ಮಂತ್ಲಿ ಪ್ರಾಬ್ಲಮ್ಮು, ಇವಾಗ ಮತ್ತೆ ಇನ್ನು ಗಂಡು ಮಕ್ಕಳಾಗಿರ್ಬೋದು ಮತ್ತು ಹೆಣ್ಮಕ್ಳಾಗಿರ್ಬೋದು ಚಿಕನ್ ಮಟನ್ ಆ ರೀತಿಯಾಗಿ ಊಟವನ್ನು, ಮಾಂಸ ಊಟವನ್ನು ಮಾಡಿರೋ ಅಂಥ ಸಂದರ್ಭಗಳಲ್ಲಿ ಈ ಒಂದು ಮಂತ್ರವನ್ನು ಉಚ್ಚರಿಸೋದಕ್ಕೆ ಹೋಗಬೇಡಿ. varahi ಅಮ್ಮನವರ ಒಂದು ತಾಯಿ ಎಷ್ಟು ಶೀಘ್ರವಾಗಿ ವರಗಳನ್ನು ಕೊಡ್ತಾರೆ ಅಂತಂದರೆ ಅಷ್ಟು ಶೀಘ್ರವಾಗಿ ನಮಗೆ ವರಗಳನ್ನು ಕೊಡ್ತಾರೆ. ಮತ್ತು ಎಂಥದ್ದೇ ಒಂದು ಕಠಿಣ ಸಮಸ್ಯೆ ಇದ್ರೂ ಕೂಡ ಆ ತಾಯಿ ಅದನ್ನು ಬಗೆಹರಿಸುವಂಥ ಒಂದು ಆಶೀರ್ವಾದವನ್ನು ನಮಗೆ ಕೊಡ್ತಾರೆ. ಅದು ಮತ್ತು ಅತಿ ಶೀಘ್ರವಾಗಿ ಕಾರ್ಯಸಿದ್ಧಿ ಆಗುತ್ತೆ ಅಂತಲೇ ಹೇಳಬಹುದು. ಇದು ಭೂಮಿಗೆ ಸಂಬಂಧಪಟ್ಟಿರೋದಾಗಿರ್ಬೋದು, ನಿಮ್ಮ ಕೆಲಸಕ್ಕೆ ಕೆಲಸ ಏನಾರ ಮಾಡ್ತಾ ಇದ್ದೀರಾ, ಕೆಲಸಕ್ಕೆ ಸಂಬಂಧಪಟ್ಟಿರೋದಾಗಿರಬಹುದು, ನೀವೇನೋ ಒಂದು ತೆಗೆದುಕೊಳ್ಬೇಕು, ಆ ಕೆಲಸ ಅರ್ಧಕ್ಕೆ ನಿಂತೋಗಿದೆ ಅನ್ನೋವಂಥದ್ದಾಗಿರಬಹುದು. ನೀವು ಏನಾನ ಪ್ರತಿಯೊಂದು ಚಿನ್ನ ತೆಗೆದುಕೊಳ್ಬೇಕಾ, ಭೂಮಿ ತೆಗೆದುಕೊಳ್ಬೇಕಾ, ಮನೆ, ಸೈಟು, ಆಸ್ತಿ, ಮತ್ತು ನಿಮ್ಮದು ಕೋರ್ಟಿನಲ್ಲಿ ವ್ಯಾಜ್ಯ ಇದೆಯಾ ಅನ್ನೋವಂಥವ್ರು, ಮತ್ತು ನಿಮಗೆ ಹಣಕಾಸು ಏನಾನ ಮನೆಯಲ್ಲಿ ತೊಂದರೆಗಳು ಬರ್ತಾ ಇದೆಯಾ, ಏನಕ್ಕೋ ಈ ಒಂದು ಹಣವನ್ನು ಇಟ್ಟಿದ್ದೀವಿ ಆದರೆ ಅರ್ಧಕ್ಕೆ ನಿಂತೋಗ್ಬಿಡ್ತಾ ಇದೆ, ಹಣ ಅನ್ನುವಂಥದ್ದು ಖರ್ಚಾಗ್ಬಿಡ್ತಾ ಇದೆ ಅನ್ನೋವಂಥವ್ರು ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಮಂತ್ರ ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿದೆ. varahi ಅಮ್ಮನವರ ಒಂದು ಗುಣನೇ ಹಾಗೆ. ಯಾಕಂತಂದರೆ ನೋಡೋದಕ್ಕೆ ಉಗ್ರ ಗುರೂಪಿ ಆಗಿದ್ರೂ ಕೂಡ ಅಷ್ಟೇ ಸೌಮ್ಯ ಸ್ವಭಾವದ ದೇವತೆ ಅಂತಲೇ ಹೇಳ್ಬಹುದು. ಆದರೆ ಅತಿ ಒಂದೊಂದು ಮಂತ್ರಗಳು ಒಂದೊಂದು ಪವರ್ಫುಲ್ ಅಂತಲೇ ಹೇಳಬಹುದು. ಆದರೆ ನಾವು ನಂಬಿಕೆ ಇಟ್ಟು ಮಂತ್ರವನ್ನು ಹೇಳ್ಕೊಳ್ಬೇಕು. ಈ ಕೆಲಸ ಆಗುತ್ತಾ ಇಲ್ವಾ, ಇದು ಬರುತ್ತಾ ಇಲ್ವಾ, ಇವ್ರು ಈ ಥರ ಹೇಳಿದ್ದಾರೆ, ಇದು ಆ ಥರ ಆಗಿದೆ ಅಂತ ಖಂಡಿತವಾಗ್ಲೂ ಅನ್ನೋದಕ್ಕೆ ಹೋಗಬೇಡಿ. ಈ ಮಂತ್ರಗಳು ತುಂಬ ಅಂದರೆ ತುಂಬ ಶಕ್ತಿಶಾಲಿಯಾಗಿರುವಂಥ ಮಂತ್ರಗಳು. ಮತ್ತು ಇದು ಒಂದು ಪುರಾಣಗಳದ ಉಲ್ಲೇಖನೇ ಇದೆ. ತಾಯಿಯ varahi ಅಮ್ಮನವರು ಜಗತ್ತನ್ನೇ ರಾತ್ರಿ ವೇಳೆಯಲ್ಲಿ ಜಗತ್ತನ್ನೇ ಆಳೋವಂತಹ ಒಂದು ತಾಯಿ ಅಂತಲೇ ಹೇಳಬಹುದು. ಮುಂಚೆ ರಾಜ ಮಹಾರಾಜರು ತಾಯಿಯನ್ನು ಆರಾಧನೆಯನ್ನು ಮಾಡಿ ಅಪ್ಪಣೆಯನ್ನು ಪಡ್ಕೊಂಡು ಯುದ್ಧಕ್ಕೆಲ್ಲ ಹೋಗ್ತಾ ಇದ್ರಂತೆ, ಜಯ ಸಿಗುತ್ತಾ ಇಲ್ಲ ಅಂತ ಕೇಳಿ. ಹಾಗಾಗಿ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ತಾ ಇದ್ದೀರಿ ಅಂತಂದರೆ ನೀವು ಖಂಡಿತವಾಗ್ಲೂ ಆ ಒಂದು ನೀವೇನು ಒಂದು ಕೆಲಸವನ್ನು ಮಾಡ್ತಾ ಇದ್ರೋ ಆ ಕೆಲಸವನ್ನು ಸಂಕಲ್ಪವನ್ನು ಮಾಡಿಕೊಂಡು ನೀವು ತಾಯಿಯ ವರಾಹಿ ಅಮ್ಮನವರನ್ನು, ಅಮ್ಮ ನಮ್ಮನ್ನ ಕಾಪಾಡು, ನಮ್ದು ಈ ಥರ ಕೆಲಸ ನಿಂತೋಗಿದೆ, ಈ ರೀತಿಯಾಗಿ ನಿನ್ನ ಒಂದು ಮಂತ್ರವನ್ನು ನಾವು ಉಚ್ಚರಿಸ್ತಾ ಇದ್ದೀವಿ, ನಮಗೆ ಕೆಲಸ ಅನ್ನೋವಂಥದ್ದು ಬೇಗ ಆಗಲಿ ಅಂಥೇಳಿ ನೀವು ಶ್ರದ್ಧಾಭಕ್ತಿಯಿಂದ ಕೇಳಿಕೊಂಡು ಮಂತ್ರವನ್ನು ಹೇಳ್ಕೊಳ್ಬೇಕು. ಕೆಲವೊಬ್ಬರು 3 ದಿನ ಹೇಳಿದೆ, 9 ದಿನ ಹೇಳಿದೆ, ನೋಡಿ ಕಠಿಣ. ಇವಾಗ ನಾವು ಏನೇ ಒಂದು ಕೆಲಸ ಮಾಡಿದ್ರೂ ಕೂಡ ನಮಗೆ ಒಂದು ಫಸ್ಟು, ಸೆಕೆಂಡು, ಥರ್ಡ್ ಅಂತ ಈ ರೀತಿಯಾಗಿ ಇರುತ್ತೆ ನಾವು ಏನೇ ಒಂದು ಮಾಡಿದ್ರು ಕೂಡ. ಹಾಗಾಗಿ ನಮ್ಮದು ಕಷ್ಟಗಳು ಜಾಸ್ತಿ ಇದ್ದಾಗ ಸ್ವಲ್ಪ ಟೈಮ್ ಅನ್ನುವಂಥದ್ದು ತೆಗೆದುಕೊಳ್ಳುತ್ತೆ. ಹಾಗಾಗಿ ನಮ್ಮದು ನೀವು ಮನಸ್ಸನ್ನು ಇಟ್ಟು ಮಾಡಬೇಕು. ಅರ್ಧಂಬರ್ಧ ಮನಸ್ಸಿಂದ ಆಗುತ್ತೋ ಇಲ್ವೋ ಅಂಥೇಳಿ ಮಾಡಿದಾಗ ನಿಮಗೆ ಅದು ಕ್ಲಾರಿಟಿ ಇರೋದಿಲ್ಲ. ಹಾಗೇ ಆಗುತ್ತೆ, ತಾಯಿ ನಮಗೆ ನೆರವೇರಿಸಿ ಕೊಟ್ಟೇ ಕೊಡ್ತಾರೆ ಅನ್ನೋ ಒಂದು ಭರವಸೆನ ಇಟ್ಟು ಕೆಲಸ ಮಾಡಿದಾಗ ಅದು ಖಂಡಿತವಾಗ್ಲೂ ಸಕ್ಸಸ್ ಅನ್ನೋವಂಥದ್ದು ಸಿಗುತ್ತೆ, ಯಾವುದೇ ಒಂದು ಕೆಲಸ ಆಗಿರಬಹುದು. ಹಾಗಾಗಿ ನೀವು ನಂಬಿಕೆಯನ್ನು ಇಟ್ಟು ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ಮದು ತಾಯಿ ವರಾಹಿ ಅಮ್ಮ ಅತಿ ಶೀಘ್ರವಾಗಿ ನಿಮ್ಮದು ಕಾರ್ಯಸಿದ್ಧಿಯನ್ನು ಮಾಡ್ತಾರೆ ಅಂತಲೇ ಹೇಳಬಹುದು. ಹಾಗಾಗಿ ನಂದು ಇಲ್ಲಿ ಸ್ಕ್ರೀನ್ ಮೇಲೆ ಮಂತ್ರ ಅನ್ನುವಂಥದ್ದು ಬರ್ತಾ ಇರುತ್ತೆ, ಅದನ್ನು ನೀವು ಒಂದು ಬುಕ್ಕಿನಲ್ಲಿ ಸಹ ಬರೆದಿಟ್ಕೊಳ್ಬಹುದು. ನಾನು ಸುಮಾರು ಮಂತ್ರಗಳನ್ನು ತಿಳಿಸ್ತಾ ಇದ್ದೀನಿ. ನೀವು ಇದು ನಮಗೆ ಕಾರ್ಯಸಿದ್ಧಿ, ಅತಿ ಶೀಘ್ರವಾಗಿ ಕಾರ್ಯಸಿದ್ಧಿ ಆಗುವಂಥ ಒಂದು ಮಂತ್ರ ಅಂತಲೇ ಹೇಳಬಹುದು. ನೀವು ಈ ಒಂದು ಮಂತ್ರವನ್ನು ನೀವು ಯಾವ ದಿನವಾದರೂ ಪ್ರಾರಂಭ ಮಾಡ್ಬೋದು. ಇವತ್ತು ವಿಡಿಯೋ ನೋಡ್ತಾ ಇದ್ದರೆ ಇವತ್ತು ಮಾಡಿ, ನಾಳೆ ನೋಡ್ತಾ ಇದ್ದೀರಾ ನಾಳೆ ಮಾಡಿ, ಇಲ್ಲ ನಾಡಿದ್ದು ನೋಡ್ತಾ ಇದ್ದೀರಾ ನಾಡಿದ್ದು ಮಾಡಿ. ಆ ಮಂತ್ರವನ್ನು ನೀವು ಶುರು ಮಾಡಿದ್ರೆ 11 ಬಾರಿ ಹೇಳ್ಕೊಳ್ಬೇಕು. ನೀವು ಎಷ್ಟು ದಿನ ನಿಮಗೆ ಸಾಧ್ಯ ಇದೆ, ಎಷ್ಟು ದಿನಕ್ಕೆ ನಿಮ್ಮದು ಕೆಲಸ ಕಾರ್ಯಸಿದ್ಧಿ ಆಗಬೇಕು ಅಷ್ಟು ದಿನದವರೆಗೂ ನೀವು ಮಾಡಿ. ನಿಮಗೇನು ಇದಕ್ಕೆ ದುಡ್ಡು ಹಣ ಏನು ಖರ್ಚಾಗೋದಿಲ್ಲ. ಮತ್ತು ತಾಯಿಯ ವರಾಹಿ ಅಮ್ಮನವರನ್ನು ನೀವು ಆರಾಧನೆಯನ್ನು ಮಾಡ್ತೀವಿ ಅಂತನ್ನೋದಾದರೆ ನೀವು ಒಂದು ದೀಪದಲ್ಲಿ ಸಹ ತಾಯಿಯ ವರಾಹಿ ಅಮ್ಮನವ್ರನ್ನ ಆಹ್ವಾನೆಯನ್ನು ಮಾಡ್ಬೋದು. ಆಹ್ವಾನೆಯನ್ನು ಮಾಡಿ ತಾಯಿ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ತಾಯಿ ನಿಮಗೆ ಅತಿ ಶೀಘ್ರವಾಗಿ, ಶೀಘ್ರವಾಗಿ ಅಂದರೆ ಶೀಘ್ರವಾಗಿ ಫಲಗಳನ್ನು ಕೊಡುವಂಥ ತಾಯಿ ಅಂತಲೇ ಹೇಳಬಹುದು. ಬನ್ನಿ, ಇವಾಗ ಯಾವ ಒಂದು ಮಂತ್ರನ ಸ್ಕ್ರೀನ್ ಮೇಲೆ ಬರ್ತಾ ಇದೆ ಅನ್ನೋದನ್ನು ನೀವು ನೋಡ್ಕೊಳ್ಳಿ. ಖಂಡಿತವಾಗ್ಲೂ ಒಂದು ಬುಕ್ಕಿನಲ್ಲಿ ಬೇಕಿದ್ರೆ ನೀವು ಬರ್ಕೊಳ್ಬಹುದು. ನೋಡಿ, ಇವಾಗ ನಾನು ಹೇಳ್ತೀನಿ. ಓಂ ಅತಿಶಯ ಕಾರ್ಯೇ ಸಿದ್ಧಿದಾತಿಯೇ ಶ್ರೀ ವರಾಹಿಯೇ ನಮೋ ನಮಃ. ಓಂ ಅತಿಶಯ ಕಾರ್ಯ ಸಿದ್ಧಿದಾತ್ರಿಯೇ ಶ್ರೀ ವರಾಹಿಯೇ ನಮೋ ನಮಃ. ಓಂ ಅತಿಶಯ ಅತಿಶಯ ಕಾರ್ಯ ಸಿದ್ಧಿದಾತ್ರಿಯೇ ಶ್ರೀ ವರಾಹಿಯೇ ನಮೋ ನಮಃ. ನಿಮಗೆ ಸ್ವಲ್ಪ ಮೇಲೆ ಮುಂದೆ ಬಂದಿರುವಂಥ 4 ಅಕ್ಷರಗಳು ಸ್ವಲ್ಪ ಕಷ್ಟ ಅನಿಸಿದ್ರೆ ನೀವು ಅದನ್ನು ಫಸ್ಟಿನೇ ಬಾಹೆಟ್ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಈ ಒಂದು ಮಂತ್ರವನ್ನು ಪಠಿಸಿ. ನೀವು ಒಂದು ದಿನ ಎರಡು ದಿನ ಈ ಮಂತ್ರವನ್ನು ಹೇಳ್ತಾ ಇದ್ದಂಗೆ ನಿಮಗೆ ಖಂಡಿತವಾಗ್ಲೂ ಪ್ರಾಕ್ಟೀಸ್ ಆಗುತ್ತೆ.